ವಿದ್ಯಾದೀಪ ಕಾರ್ಯಕ್ರಮ ಗಣಿತದ ಫಜಲ್. ಇಲ್ಲಿ ಎಂಟನ್ನು ಎಂಟು ಬ ನನ್ನ ಹೆಸರು ವಿನಾಯಕ ರೆಡ್ಡಿ ಸುರೆಡ್ಡಿ ನಾಗನೂರು. ನನ್ನ ಹೆಸರು ವಿಜಯ ನಾಗಪ್ಪ ಕುರುಬರ್. ನಾವು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇವೆ. ಇಲ್ಲಿ ಎಂಟನ್ನು ಎಂಟು ಬಾರಿ ಬರೆದಿದೆ. ಇವುಗಳನ್ನು ಬಳಸಿ ಮೊತ್ತ ಸಾವಿರ ಆಗುವ ಹಾಗೆ ಮಾಡುವುದು ಹೇಗೆ? ಇದರ ಸರಳ ಉತ್ತರ. ಇಲ್ಲಿ ಎಂಟನ್ನು ಐದು ಬಾರಿ ಬಿಡಿ ಸ್ಥಾನದಲ್ಲಿ ಬರೆದಿದೆ ಮತ್ತು ಹತ್ತರ ಸ್ಥಾನದಲ್ಲಿ ಎ- ಎರಡು ಎಂಟನ್ನು ಬರೆದಿ ಬರೆದಿದೆ ಹಾಗೂ ಒಂದು ನೂರರ ಸ್ಥಾನದಲ್ಲಿ ಒಂದು ಎಂಟನ್ನು ಬರೆದಿದೆ. ಎಂಟು ಎಂಟು ಪ್ಲಸ್ ಎಂಟು ಹದಿನಾರು, ಹದಿನಾರು ಪ್ಲಸ್ ಎಂಟು ಇಪ್ಪತ್ತ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಪ್ಲಸ್ ಎಂಟು ಮೂವತ್ತೆರಡು, ಮೂವತ್ತೆರಡು ಪ್ಲಸ್ ಎಂಟು ನಲವತ್ತು, ಸೊನ್ನೆ ದಶಕ ನಾಲ್ಕು. ಎಂಟು ಪ್ಲಸ್ ಹದಿ ಎಂಟು ಹದಿನಾರು, ಹದಿನಾರು ದಶಕ ನಾಲ್ಕು ಇಪ್ಪತ್ತು, ಸೊನ್ನೆ ದಶಕ ಎರಡು, ಎಂಟು ಎರಡು ಹತ್ತು, ಸೊನ್ನೆ ದಶಕ ಒಂದು, ಒಂದಕ್ಕೆ ಒಂದು. ಈಗ ಉತ್ತರ, ಸರಳ ಉತ್ತರ ಒಂದು ಸಾವಿರ. ಧನ್ಯವಾದಗಳು.
ಪ್ರಾರ್ಥನಾ ಅವಧಿಯ ವಿದ್ಯಾದೀಪ ಕಾರ್ಯಕ್ರಮ.
ಪ್ರಾರ್ಥನಾವಧಿಯ ವಿದ್ಯಾದೀಪ ಗಣಿತ ಪಜಲ್. ನನ್ನ ಹೆಸರು ಸತೀಶ್.
ನನ್ನ ಹೆಸರು ಪೃಥ್ವಿ. ನಾವು ಈಗ ಏಳನೇ ತರಗತಿಯಲ್ಲಿ ಓದುತ್ತಿದ್ದೇವೆ.
ಏಳನೇ ತರಗತಿಯಲ್ಲಿ ಓದುತ್ತಿದ್ದೇವೆ. ವಿಷಯ ಗಣಿತ ಪಜಲ್.
ದಿನಾಂಕ, ವಿಷಯ ಗಣಿತ ಪಜಲ್.
ದಿನಾಂಕ ಇಪ್ಪತ್ತ್ಮೂರು ಏಳು ಎರಡು ಸಾವಿರದ ಇಪ್ಪತ್ತೈದು.
ಮೂರು ಏಳು ಎರಡು ಸಾವಿರದ ಇಪ್ಪತ್ತೈದು. ಈ ಮ ಈ ಖಾಲಿ ಈ ಮಾಯಾ ಚೌಕದಲ್ಲಿರುವ ಸಂಖ್ಯೆ ನಾಲ್ಕು, ಎಂಟು, ಹದಿನಾರು, ಐದು, ಹತ್ತು, ಇಪ್ಪತ್ತು, ಆರು, ಹನ್ನೆರಡು.
ಈ ಮ ಈ ಮಾಯಾ ಚೌಕ.
ಹಾಗಾದರೆ ಈ ಮಾಯಾ ಚೌಕದಲ್ಲಿರುವ ಈ ಖಾಲಿ ಮಾಯಾ ಚೌಕದಲ್ಲಿರುವ ಸಂಖ್ಯೆ ಎಷ್ಟು?
ಇದಕ್ಕೆ ಪರಿಹಾರ: ನಾಲ್ಕೇಳೆ ಎಂಟು, ಎಂಟೇಳೆ ಹದಿನಾರು, ಐದೇಳೆ ಹತ್ತು, ಹತ್ತೇಳೆ ಇಪ್ಪತ್ತು, ಆರೇಳೆ ಹನ್ನೆರಡು, ಹನ್ನೆರಡೇಳೆ ಇಪ್ಪತ್ತ್ನಾಲ್ಕು. ಇನ್ನೊಂದು ವಿಧಾನ, ಈ ನಾಲ್ಕಕ್ಕೆ ಒಂದು ಸೇರಿಸಿದರೆ ಐದು, ಐದಕ್ಕೆ ಒಂದು ಸೇರಿಸಿದರೆ ಆರು, ಎಂಟಕ್ಕೆ ಎರಡು ಸೇರಿಸಿದರೆ ಹತ್ತು, ಹತ್ತಕ್ಕೆ ಎರಡು ಸೇರಿಸಿದರೆ ಹನ್ನೆರಡು, ಹದಿನಾರಕ್ಕೆ ನಾಲ್ಕು ಸೇರಿಸಿದರೆ ಇಪ್ಪತ್ತು, ಇಪ್ಪತ್ತಕ್ಕೆ ನಾಲ್ಕು ಸೇರಿಸಿದರೆ ಇಪ್ಪತ್ತ್ನಾಲ್ಕು ಆಗುತ್ತದೆ. ಈ ಮಾಯಾಚೌಕದಲ್ಲಿರುವ ಖಾಲಿ ಸಂ ಖಾಲಿ ಜಾಗದಲ್ಲಿರುವ ಸಂಖ್ಯೆ ಇಪ್ಪತ್ತ್ನಾಲ್ಕು. ಧನ್ಯವಾದಗಳು.
ಧನ್ಯವಾದ.
ಪ್ರಾರ್ಥನಾ ಅವಧಿಯ ಕಾರ್ಯ ವಿದ್ಯಾದೀಪ ಕಾರ್ಯಕ್ರಮ ಗಣಿತದ ಪಜಲ್.
ಅವಧಿಯ ದೀಪ ಕಾರ್ಯಕ್ರಮ ಗಣಿತದ ಪ ನನ್ನ ಹೆಸರು ಅಭಿಷೇಕ.
ನನ್ ನನ್ನ ಹೆಸರು ಬಸವರೆಡ್ಡಿ.
ದಿನಾಂಕ ಇಪ್ಪತ್ತ್ಮೂರು ಏಳು ಎರಡು ಸಾವಿರದ ಇಪ್ಪತ್ತೈದು.
ಎರಡು ಸಾವಿರದ ಇಪ್ಪತ್ತೈದು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇವೆ.
ನಾವು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇವೆ. ಈಗ ಖಾಲಿ ಜಾಗದಲ್ಲಿರುವ ಆರು ನಾಲ್ಕನ್ನು ಗುಣಿಸಿದಾಗ ಬರುವ ಉತ್ತರ ಆರು ನಾಲ್ಕಲ್ಲಿ ಇಪ್ಪತ್ನಾಲ್ಕು. ಅದಾದ ಮೇಲೆ ಆರು ಆರು ನಾಲ್ಕನ್ನು ಪ್ಲಸ್ ಮಾಡಿದಾಗ ಆರು ನಾಲ್ಕು ಹತ್ತು ಆಗುತ್ತದೆ. ಆಗ ಇಪ್ಪತ್ನಾಲ್ಕು ಹತ್ತನ್ನು ಕೂಡಿಸಿದಾಗ ಬರುವ ಸಂಖ್ಯೆ ಮೂವತ್ತ್ನಾಲ್ಕು. ಇಲ್ಲಿ ಕೂಡ ಎಂಟು ಐದನ್ನು ಗುಣಿಸಿ ಗುಣಿಸಿದಾಗ ಎಂಟು ನಲ್ವ ನಲವತ್ತು. ಅದಾದ ಮೇಲೆ ಎಂಟು ಐದಕ್ಕೆ ಕೂಡಿಸಿದರೆ ಹದಿಮೂರು.
ನಲವತ್ತು, ಹದಿಮೂರು, ಐವತ್ತ್ಮೂರು. ಇಲ್ಲಿ ಹನ್ನೊಂದು ಹನ್ನೊಂದು ಮೂರು ಇದೆ. ಇದನ್ನು ಗುಣಿಸಿದಾಗ ಹನ್ನೊಂದು ಮೂರಲೇ ಮೂವತ್ತ್ಮೂರು. ಇದನ್ನು ಗುಣಿಸಿದಾಗ ಹನ್ನೊಂದು ಹನ್ನೊಂದು ಮೂರಲೇ ಕೂಡಿಸಬೇಕು. ಅದಾದ ಮೇಲೆ ಬರುವ ಉತ್ತರ ನಲವತ್ತೇಳು. ಈ ಪೆಟ್ಟಿಗೆಯಲ್ಲಿರುವ ಒಂಬತ್ತು ಎರಡು. ಹಾಗಾದರೆ ಇದರ ಉತ್ತರ ಎಷ್ಟು?
ಒಂಬತ್ತೇಳೆ ಹದಿನೆಂಟು, ಒಂಬತ್ತು ಎರಡು ಹನ್ನೊಂದು, ಹನ್ನೊಂದು ಹದಿನೆಂಟು ಹನ್ನೊಂದು. ಇದರ ಉತ್ತರ ಇಪ್ಪತ್ತೊಂಬತ್ತು. ಧನ್ಯವಾದಗಳು.
ವಿದ್ಯಾದೀಪ ಕಾರ್ಯಕ್ರಮ ಗಣಿತ
ನನ್ನ ಹೆಸರು ಜಯಶ್ರೀ.
ನನ್ನ ಹೆಸರು ಸೌಮ್ಯ.
ಇಪ್ಪತ್ತೆರಡಕ್ಕೆ ನಾಲ್ಕು ಕೂಡಿಸಿದರೆ ಇಪ್ಪತ್ನಾಲ್ಕು ಆಗುತ್ತದೆ. ಹದಿಮೂರಕ್ಕೆ ಆರು ಕೂಡಿಸಿದರೆ ಹದಿನಾರು ಆಗುತ್ತದೆ. ಎಂಬತ್ತಕ್ಕೆ ಎರಡು ಕೂಡಿಸಿದರೆ ಎಂಬತ್ತೆರಡು ಆಗುತ್ತದೆ. ಹಾಗಾದರೆ ಅರವತ್ತೇಳಕ್ಕೆ ಒಂಬತ್ತು ಕೂಡಿಸಿದರೆ ಎಷ್ಟು ಆಗುತ್ತದೆ?
ಇದರ ಪರಿಹಾರ ಬಹಳ ಸುಲಭ. ಇಪ್ಪತ್ತೆರಡರಲ್ಲಿ ಎರಡರ ಜೊತೆ ನಾಲ್ಕು ಬರೆದಾಗ ಇಪ್ಪತ್ನಾಲ್ಕು ಆಗುತ್ತದೆ. ಹದಿಮೂರರಲ್ಲಿ ಹದಿಮೂರರಲ್ಲಿ ಒಂದು ಬರೆದಾಗ ಹದಿಮೂರರಲ್ಲಿ ಒಂದು ಜೊತೆ ಬರೆದಾಗ ಒಂದು, ಆರು ಬರೆದಾಗ ಹದಿನಾರು ಆಗುತ್ತದೆ. ಅದೇ ರೀತಿ ಅದೇ ರೀತಿ ಎಂಬತ್ತರಲ್ಲಿ ಎಂಟು ಬರೆದಾಗ ಎಂಟರ ಜೊತೆಗೆ ಎರಡು ಬರೆದಾಗ ಎಂಬತ್ತೆರಡು ಆಗುತ್ತದೆ. ಆದ್ದರಿಂದ ಅರವತ್ತೇಳರಲ್ಲಿ ಆರರ ಜೊತೆಗೆ ಒಂಬತ್ತು ಬರೆದಾಗ ಅರವತ್ತೊಂಬತ್ತು ಆಗುತ್ತದೆ. ಈ ಪಜಲ್ನ ಉತ್ತರ ಅರವತ್ತೊಂಬತ್ತು. ಧನ್ಯವಾದಗಳು.
ವಿದ್ಯಾದೀಪ ಕಾರ್ಯಕ್ರಮ ಗಣಿತ ಪಜಲ್.
ನನ್ನ ಹೆಸರು ಪ್ರಿಯಾಂಕಾ.
ನನ್ನ ಹೆಸರು ತೇಜಸ್ವಿನಿ.
ನಾವು ಏಳನೇ ತರಗತಿಯಲ್ಲಿ
ಓದುತ್ತಿದ್ದೇವೆ. ಮೂರಕ್ಕೆ ಎಂಟು ಕೂಡಿಸಿದರೆ ಹನ್ನೊಂದು ಆಗುತ್ತದೆ. ನಾಲ್ಕಕ್ಕೆ ಒಂಬತ್ತು ಕೂಡಿಸಿದರೆ ಇಪ್ಪತ್ನಾಲ್ಕು ಆಗುತ್ತದೆ. ಐದಕ್ಕೆ ಹತ್ತು ಕೂಡಿಸಿದರೆ ಮೂವತ್ತೊಂಬತ್ತು ಆಗುತ್ತದೆ. ಹಾಗಾ ಹಾಗಾದರೆ ಆರಕ್ಕೆ ಹನ್ನೊಂದು ಕೂಡಿಸಿದರೆ ಎಷ್ಟು?
ಇದಕ್ಕೆ ಪರಿಹಾರ ಮೂರಕ್ಕೆ ಎಂಟು ಕೂಡಿಸಿದಾಗ ಹನ್ನೊಂದು ಆಗುತ್ತದೆ. ಒಂಬತ್ತಕ್ಕೆ ನಾಲ್ಕಕ್ಕೆ ಒಂಬತ್ತು ಕೂಡಿಸಿದಾಗ ಹದಿಮೂರು ಆಗುತ್ತದೆ. ಆ ಹದಿಮೂರಕ್ಕೆ ಇಪ್ಪತ್ನಾಲ್ಕು ಆ ಹದಿಮೂರಕ್ಕೆ ಹನ್ನೊಂದು ಕೂಡಿಸಿದಾಗ ಇಪ್ಪತ್ನಾಲ್ಕು ಆಗುತ್ತದೆ. ಐದಕ್ಕೆ ಹತ್ತು ಕೂಡಿಸಿದಾಗ ಹದಿನೈದು ಆಗುತ್ತದೆ. ಆ ಹದಿನೈದಕ್ಕೆ ಇಪ್ಪತ್ನಾಲ್ಕು ಕೂಡಿಸಿದಾಗ ಮೂವತ್ತೊಂಬತ್ತು ಆಗುತ್ತದೆ. ಆದ್ದರಿಂದ ಆರಕ್ಕೆ ಹನ್ನೊಂದು ಕೂಡಿಸಿದಾಗ ಹದಿನೇಳು ಆಗುತ್ತದೆ. ಆ ಹದಿನೇಳಕ್ಕೆ ಮೂವತ್ತೊಂಬತ್ತು ಕೂಡಿಸಿದಾಗ ಐವತ್ತಾರು ಆಗುತ್ತದೆ.
ಧನ್ಯವಾದಗಳು.